SDPI ನಮ್ಮ ಕೇಂದ್ರಗಳ ಬಗ್ಗೆ ಮಾತನಾಡ್ತೀವಿ. ಧರ್ಮಸ್ಥಳ ಮೇಲಿರುವ ಅಪನಂಬಿಕೆ ದೂರ ಆಗಬೇಕು. ಮಂಡ್ಯದಲ್ಲಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಶ್ವಥ್ ನಾರಾಯಣ್ ಅವರು ಹೇಳಿರುವಂತ ಮಾತಿದು. ಇದೆಲ್ಲ ಹೈಡ್ರಾಮಾ ಏನ್ ನಡೀತಾ ಇದೆ, PFI SDPI ನಮ್ಮ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಮಾತಾಡ್ತಾ ಇವೆ. ನಮ್ಮ ಕೇಂದ್ರಗಳಲ್ಲ, ನಮ್ಮ ಶ್ರದ್ಧಾ ಕೇಂದ್ರಗಳು, ನಮ್ಮ ಪಾವಿತ್ರ್ಯ ಸ್ಥಳಗಳು, ಹಿಂದೂಗಳ ಪವಿತ್ರ ಜಾಗ, ಮೋಕ್ಷ ಪ್ರಾಪ್ತಿಯಾಗತ್ತೆ ಇಲ್ಲಿಗೆ ಬಂದ್ರೆ ಅಂತ ಹೇಳಿ ನಂಬಿ ಸುಮಾರು ಒಂದು ದಿನಕ್ಕೆ ಧರ್ಮಸ್ಥಳಕ್ಕೆ ಒಂದ್ 35,000ದಿಂದ 40,000 ಜನ ಯಾತ್ರಿಗಳು ಬರಬಹುದು. ಅಷ್ಟು ನಂಬಿಕೆ ಇದೆ ಧರ್ಮಸ್ಥಳದ ಮೇಲೆ. ಇಂಥ ಧರ್ಮಸ್ಥಳದ ಪಾವಿತ್ರ್ಯವಾದಂತ ಆ ನೆಲದ ಬಗ್ಗೆ ಇವತ್ತು ಮಾತಾಡ್ತಿರುವವರು PFI ಮತ್ತೆ SDPI ಅವರು ಮಾತಾಡ್ತಾ ಇದ್ದಾರೆ. ಎಲ್ಲಾ ಅಪನಂಬಿಕೆಗಳು ಈ ತನಿಖೆ ದೂರ ಆಗ್ಬೇಕು ಅಂತ ಹೇಳಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಅವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಬಹಳ ಮುಖ್ಯವಾಗಿ ಇವತ್ತೇನು ಅನುಮಾನ ವ್ಯಕ್ತವಾಗಿದೆ, ಏನ್ ಧರ್ಮಸ್ಥಳ ಪುಣ್ಯ ಸ್ಥಳದಲ್ಲಿ ಈ ರೀತಿ ಏನೊಂದು ಅಸ್ಥಿ ಪಂಜರಗಳು ಸಿಗುತ್ತೆ, ಅಲ್ಲಿ ತುಂಬಾ ಜನ ಸಮಾಧಿ ಆಗಿದೆ, ಅದು ಪ್ರಶ್ನೆತೀತವಾಗಿದೆ, ಪ್ರಶ್ನೆ ಮಾಡ್ತಿರುವಂತದ್ದಾಗ್ತಿದೆ. ಈ ಪ್ರಶ್ನೆಗಳಿಗೆ ಉತ್ತರ ತನಿಖೆ ಮೂಲಕನೇ ಸಿಗುವಂತದ್ದಾಗುತ್ತೆ. ಯಾಕೆಂದ್ರೆ ಯಾವುದೇ ಅನುಮಾನ ಇವತ್ತು ನಮ್ಮ ನಂಬಿಕೆ ಕೇಂದ್ರ ಮೇಲೆ, ನಾವೆಲ್ಲ ಬಹಳಷ್ಟು ನಂಬಿಕೆ ಇಟ್ಕೊಂಡಿರುವಂತಹ ಈ ಪುಣ್ಯ ಸ್ಥಳದ ಮೇಲೆ ಏನೇ ಅಪನಂಬಿಕೆ ಇದ್ರೂ ಅದು ದೂರ ಆಗಬೇಕು. ಈಗೇನ್ ಸರ್ಕಾರ SITನ ಘೋಷಣೆ ಮಾಡಿ ತನಿಖೆಯನ್ನು ಮಾಡ್ತಿದ್ದಾರೆ, ಬಹಳ ವೇಗದಲ್ಲಿ ಮಾಡ್ಲಿ ಅಂತ. ನಾವೇನು ಸುಮ್ಮನೆ ಮಾಡ್ತೀವಿ ಅಂದ್ಬಿಟ್ಟು ವರ್ಷಾನ್ಗಟ್ಲೆ ಸುಮ್ಮನೆ ಕತ್ತಿ ತೂಗಿಸ್ಕೊಂಡು ಕೂತಿರ್ತಾರೆ. ಕತ್ತಿ ತೂಗಿಸ್ಕೊಂಡು ಅದೆಲ್ಲ ಒಂದ್ ಕಡೆ ಸ್ಪಷ್ಟತೆ ಕಾಣದಿದಂಗೆ ಒಂದು ಏನ್ ಆಪಾದನೆ ಮುಕ್ತವಾಗಬೇಕು, ಸತ್ಯ ಸತ್ಯತೆ ಆಚೆ ಬರಬೇಕಾಗಿದೆಯಾ, ಅದು ಬರ್ಲಿಕ್ಕೆ ಅವಕಾಶ ಕೊಡುವಂಥದ್ದು ಆಗ್ಬೇಕು. ಹಾಗಾಗಿ ತ್ವರಿತವಾಗಿ ಏನೇ ತನಿಖೆ ಆಗ್ತಿದೆ ಆ ತನಿಖೆ ಕಾಲ ನಿಮಿತ್ತವಾಗಿ ಅಥವಾ ಒಂದು ಮುಂದಿನ 3 ತಿಂಗಳ ಕಾಲದಲ್ಲಿ ಹೆಚ್ಚೇನು ಮಾಡ್ಲಿಕ್ಕಿಲ್ಲ, 3 ತಿಂಗಳ ಕಾಲದಲ್ಲಿ.
ಮುಂದುವರೆದು ಗಮನಿಸ್ತಾ ಹೋದ್ರೆ PFI SDPI ನಮ್ಮ ಕೇಂದ್ರಗಳ ಬಗ್ಗೆ ಮಾತನಾಡ್ತೀವಿ. ಧರ್ಮಸ್ಥಳ ಮೇಲಿರುವ ಅಪನಂಬಿಕೆ ದೂರ ಆಗಬೇಕು. ಮಂಡ್ಯದಲ್ಲಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಶ್ವಥ್ ನಾರಾಯಣ್ ಅವರು ಹೇಳಿರುವಂತ ಮಾತಿದು. ಇದೆಲ್ಲ ಹೈಡ್ರಾಮಾ ಏನ್ ನಡೀತಾ ಇದೆ, PFI SDPI ನಮ್ಮ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಮಾತಾಡ್ತಾ ಇವೆ. ನಮ್ಮ ಕೇಂದ್ರಗಳಲ್ಲ, ನಮ್ಮ ಶ್ರದ್ಧಾ ಕೇಂದ್ರಗಳು, ನಮ್ಮ ಪಾವಿತ್ರ್ಯ ಸ್ಥಳಗಳು, ಹಿಂದೂಗಳ ಪವಿತ್ರ ಜಾಗ, ಮೋಕ್ಷ ಪ್ರಾಪ್ತಿಯಾಗತ್ತೆ ಇಲ್ಲಿಗೆ ಬಂದ್ರೆ ಅಂತ ಹೇಳಿ ನಂಬಿ ಸುಮಾರು ಒಂದು ದಿನಕ್ಕೆ ಧರ್ಮಸ್ಥಳಕ್ಕೆ ಒಂದ್ 35,000ದಿಂದ 40,000 ಜನ ಯಾತ್ರಿಗಳು ಬರಬಹುದು. ಅಷ್ಟು ನಂಬಿಕೆ ಇದೆ ಧರ್ಮಸ್ಥಳದ ಮೇಲೆ. ಇಂಥ ಧರ್ಮಸ್ಥಳದ ಪಾವಿತ್ರ್ಯವಾದಂತ ಆ ನೆಲದ ಬಗ್ಗೆ ಇವತ್ತು ಮಾತಾಡ್ತಿರುವವರು PFI ಮತ್ತೆ SDPI ಅವರು ಮಾತಾಡ್ತಾ ಇದ್ದಾರೆ. ಎಲ್ಲಾ ಅಪನಂಬಿಕೆಗಳು ಈ ತನಿಖೆ ದೂರ ಆಗ್ಬೇಕು ಅಂತ ಹೇಳಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಅವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಬಹಳ ಮುಖ್ಯವಾಗಿ ಇವತ್ತೇನು ಅನುಮಾನ ವ್ಯಕ್ತವಾಗಿದೆ. ಏನ್ ಧರ್ಮಸ್ಥಳ ಪುಣ್ಯ ಸ್ಥಳದಲ್ಲಿ ಈ ರೀತಿ ಏನೊಂದು ಅಸ್ಥಿ ಪಂಜರಗಳು ಸಿಗುತ್ತೆ, ಅಲ್ಲಿ ತುಂಬಾ ಜನ ಸಮಾಧಿ ಆಗಿದೆ, ಅದು ಪ್ರಶ್ನೆತೀತವಾಗಿದೆ, ಪ್ರಶ್ನೆ ಮಾಡ್ತಿರುವಂತದ್ದಾಗ್ತಿದೆ. ಈ ಪ್ರಶ್ನೆಗಳಿಗೆ ಉತ್ತರ ತನಿಖೆ ಮೂಲಕನೇ ಸಿಗುವಂತದ್ದಾಗುತ್ತೆ. ಯಾಕೆಂದ್ರೆ ಯಾವುದೇ ಅನುಮಾನ ಇವತ್ತು ನಮ್ಮ ನಂಬಿಕೆ ಕೇಂದ್ರ ಮೇಲೆ, ನಾವೆಲ್ಲ ಬಹಳಷ್ಟು ನಂಬಿಕೆ ಇಟ್ಕೊಂಡಿರುವಂತಹ ಈ ಪುಣ್ಯ ಸ್ಥಳದ ಮೇಲೆ ಏನೇ ಅಪನಂಬಿಕೆ ಇದ್ರೂ ಅದು ದೂರ ಆಗಬೇಕು. ಈಗೇನು ಸರ್ಕಾರ SITನ ಘೋಷಣೆ ಮಾಡಿ ತನಿಖೆಯನ್ನು ಮಾಡ್ತಿದ್ದಾರೆ, ಬಹಳ ವೇಗದಲ್ಲಿ ಮಾಡಲಿ ಅಂತ. ನಾವೇನು ಸುಮ್ಮನೆ ಮಾಡ್ತೀವಿ ಅಂದ್ಬಿಟ್ಟು ವರ್ಷಾನ್ಗಟ್ಲೆ ಸುಮ್ಮನೆ ಕತ್ತಿ ತೂಗಿಸ್ಕೊಂಡು ಕೂತಿರ್ತಾರೆ. ಕತ್ತಿ ತೂಗಿಸ್ಕೊಂಡು ಅದೆಲ್ಲ ಒಂದ್ ಕಡೆ ಸ್ಪಷ್ಟತೆ ಕಾಣದಿದ್ದಂಗೆ ಒಂದು ಏನ್ ಆಪಾದನೆ ಮುಕ್ತವಾಗಬೇಕು, ಸತ್ಯ ಸತ್ಯತೆ ಆಚೆ ಬರಬೇಕಾಗಿದೆಯೋ ಅದು ಬರ್ಲಿಕ್ಕೆ ಅವಕಾಶ ಕೊಡುವಂಥದ್ದು ಆಗಬೇಕು. ಹಾಗಾಗಿ ತ್ವರಿತವಾಗಿ ಏನೇ ತನಿಖೆ ಆಗ್ತಿದೆ ಆ ತನಿಖೆ ಕಾಲ ನಿಮಿತ್ತವಾಗಿ ಅಥವಾ ಒಂದು ಮುಂದಿನ 3 ತಿಂಗಳ ಕಾಲದಲ್ಲಿ ಹೆಚ್ಚೇನು ಮಾಡ್ಲಿಕ್ಕಿಲ್ಲ, 3 ತಿಂಗಳ ಕಾಲದಲ್ಲಿ.
ಮುಂದುವರೆದು ಗಮನಿಸ್ತಾ ಹೋದ್ರೆ PFI, SDPI ನಮ್ಮ ಕೇಂದ್ರಗಳ ಬಗ್ಗೆ ಮಾತನಾಡ್ತೀವಿ, ಧರ್ಮಸ್ಥಳ ಮೇಲಿರುವ ಅಪನಂಬಿಕೆ ದೂರ ಆಗಬೇಕು. ಮಂಡ್ಯದಲ್ಲಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಶ್ವಥ್ ನಾರಾಯಣ್ ಅವರು ಹೇಳಿರುವಂತಹ ಮಾತಿಗೂ ಇದಕ್ಕೆಲ್ಲ ಹೈಡ್ರಾಮಾ ಏನ್ ನಡೀತಾ ಇದೆ. PFI, SDPI ನಮ್ಮ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಮಾತಾಡ್ತಾ ಇವೆ. ನಮ್ಮ ಕೇಂದ್ರಗಳಲ್ಲ, ನಮ್ಮ ಶ್ರದ್ಧಾ ಕೇಂದ್ರಗಳು, ನಮ್ಮ ಪಾವಿತ್ರ್ಯ ಸ್ಥಳಗಳು, ಹಿಂದೂಗಳ ಪವಿತ್ರ ಜಾಗ, ಮೋಕ್ಷ ಪ್ರಾಪ್ತಿಯಾಗತ್ತೆ ಇಲ್ಲಿಗೆ ಬಂದ್ರೆ ಅಂತ ಹೇಳಿ ನಂಬಿ ಸುಮಾರು ಒಂದು ದಿನಕ್ಕೆ ಧರ್ಮಸ್ಥಳಕ್ಕೆ ಒಂದ್ 35,000ದಿಂದ 40,000 ಜನ ಯಾತ್ರಿಗಳು ಬರಬಹುದು, ಅಷ್ಟು ನಂಬಿಕೆ ಇದೆ ಧರ್ಮಸ್ಥಳದ ಮೇಲೆ. ಇಂಥ ಧರ್ಮಸ್ಥಳದ ಪಾವಿತ್ರ್ಯವಾದಂತ ಆ ನೆಲದ ಬಗ್ಗೆ ಇವತ್ತು ಮಾತಾಡ್ತಿರುವವರು PFI ಮತ್ತೆ SDPI ಅವರು ಮಾತಾಡ್ತಾ ಇದ್ದಾರೆ. ಎಲ್ಲಾ ಅಪನಂಬಿಕೆಗಳು ಈ ತನಿಖೆ ದೂರ ಆಗ್ಬೇಕು ಅಂತ ಹೇಳಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಅವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಬಹಳ ಮುಖ್ಯವಾಗಿ ಇವತ್ತೇನು ಅನುಮಾನ ವ್ಯಕ್ತವಾಗಿದೆ, ಏನ್ ಧರ್ಮಸ್ಥಳ ಪುಣ್ಯ ಸ್ಥಳದಲ್ಲಿ ಈ ರೀತಿ ಏನೊಂದು ಅಸ್ಥಿ ಪಂಜರಗಳು ಸಿಗುತ್ತೆ, ಅಲ್ಲಿ ತುಂಬಾ ಜನ ಸಮಾಧಿ ಆಗಿದೆ, ಅದು ಪ್ರಶ್ನೆತೀತವಾಗಿದೆ, ಪ್ರಶ್ನೆ ಮಾಡ್ತಿರುವಂತದ್ದಾಗ್ತಿದೆ. ಈ ಪ್ರಶ್ನೆಗಳಿಗೆ ಉತ್ತರ ತನಿಖೆ ಮೂಲಕನೇ ಸಿಗುವಂತದ್ದಾಗುತ್ತೆ. ಯಾಕೆಂದ್ರೆ ಯಾವುದೇ ಅನುಮಾನ ಇವತ್ತು ನಮ್ಮ ನಂಬಿಕೆ ಕೇಂದ್ರ ಮೇಲೆ, ನಾವೆಲ್ಲ ಬಹಳಷ್ಟು ನಂಬಿಕೆ ಇಟ್ಕೊಂಡಿರುವಂತಹ ಈ ಪುಣ್ಯ ಸ್ಥಳದ ಮೇಲೆ ಏನೇ ಅಪನಂಬಿಕೆ ಇದ್ರೂ ಅದು ದೂರ ಆಗಬೇಕು. ಈಗೇನು ಸರ್ಕಾರ SITನ ಘೋಷಣೆ ಮಾಡಿ ತನಿಖೆಯನ್ನು ಮಾಡ್ತಿದ್ದಾರೆ, ಬಹಳ ವೇಗದಲ್ಲಿ ಮಾಡಲಿ ಅಂತ. ನಾವೇನು ಸುಮ್ಮನೆ ಮಾಡ್ತೀವಿ ಅಂದ್ಬಿಟ್ಟು ವರ್ಷಾನ್ಗಟ್ಲೆ ಸುಮ್ಮನೆ ಕತ್ತಿ ತೂಗಿಸ್ಕೊಂಡು ಕೂತಿರ್ತಾರೆ. ಕತ್ತಿ ತೂಗಿಸ್ಕೊಂಡು ಅದೆಲ್ಲ ಒಂದ್ ಕಡೆ ಸ್ಪಷ್ಟತೆ ಕಾಣದಿದ್ದಂಗೆ ಒಂದು ಏನ್ ಆಪಾದನೆ ಮುಕ್ತವಾಗಬೇಕು, ಸತ್ಯತೆ ಆಚೆ ಬರಬೇಕಾಗಿದೆಯಾ, ಅದು ಬರ್ಲಿಕ್ಕೆ ಅವಕಾಶ ಕೊಡುವಂಥದ್ದು ಆಗ್ಬೇಕು. ಹಾಗಾಗಿ ತ್ವರಿತವಾಗಿ ಏನೇ ತನಿಖೆ ಆಗ್ತಿದೆ ಆ ತನಿಖೆ ಕಾಲ ನಿಮಿತ್ತವಾಗಿ ಅಥವಾ ಒಂದು ಮುಂದಿನ 3 ತಿಂಗಳ ಕಾಲದಲ್ಲಿ ಹೆಚ್ಚೇನು ಮಾಡ್ಲಿಕ್ಕಿಲ್ಲ, 3 ತಿಂಗಳ ಕಾಲದಲ್ಲಿ.
ಮುಂದುವರೆದು ಗಮನಿಸ್ತಾ ಹೋದ್ರೆ PFI, SDPI ನಮ್ಮ ಕೇಂದ್ರಗಳ ಬಗ್ಗೆ ಮಾತನಾಡ್ತೀವಿ. ಧರ್ಮಸ್ಥಳ ಮೇಲಿರುವ ಅಪನಂಬಿಕೆ ದೂರ ಆಗಬೇಕು. ಮಂಡ್ಯದಲ್ಲಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಶ್ವಥ್ ನಾರಾಯಣ್ ಅವರು ಹೇಳಿರುವಂತ ಮಾತಿದು. ಇದೆಲ್ಲ ಹೈಡ್ರಾಮಾ ಏನ್ ನಡೀತಾ ಇದೆ, PFI, SDPI ನಮ್ಮ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಮಾತಾಡ್ತಾ ಇವೆ. ನಮ್ಮ ಕೇಂದ್ರಗಳಲ್ಲ, ನಮ್ಮ ಶ್ರದ್ಧಾ ಕೇಂದ್ರಗಳು, ನಮ್ಮ ಪಾವಿತ್ರ್ಯ ಸ್ಥಳಗಳು, ಹಿಂದೂಗಳ ಪವಿತ್ರ ಜಾಗ, ಮೋಕ್ಷ ಪ್ರಾಪ್ತಿಯಾಗತ್ತೆ ಇಲ್ಲಿಗೆ ಬಂದ್ರೆ ಅಂತ ಹೇಳಿ ನಂಬಿ ಸುಮಾರು ಒಂದು ದಿನಕ್ಕೆ ಧರ್ಮಸ್ಥಳಕ್ಕೆ ಒಂದ್ 35,000ದಿಂದ 40,000 ಜನ ಯಾತ್ರಿಗಳು ಬರಬಹುದು. ಅಷ್ಟು ನಂಬಿಕೆ ಇದೆ ಧರ್ಮಸ್ಥಳದ ಮೇಲೆ. ಇಂಥ ಧರ್ಮಸ್ಥಳದ ಪಾವಿತ್ರ್ಯವಾದಂತ ಆ ನೆಲದ ಬಗ್ಗೆ ಇವತ್ತು ಮಾತಾಡ್ತಿರುವವರು PFI ಮತ್ತೆ SDPI ಅವರು ಮಾತಾಡ್ತಾ ಇದ್ದಾರೆ. ಎಲ್ಲಾ ಅಪನಂಬಿಕೆಗಳು ಈ ತನಿಖೆ ದೂರ ಆಗ್ಬೇಕು ಅಂತ ಹೇಳಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಅವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಬಹಳ ಮುಖ್ಯವಾಗಿ ಇವತ್ತೇನು ಅನುಮಾನ ವ್ಯಕ್ತವಾಗಿದೆ, ಏನ್ ಧರ್ಮಸ್ಥಳ ಪುಣ್ಯ ಸ್ಥಳದಲ್ಲಿ ಈ ರೀತಿ ಏನೊಂದು ಅಸ್ಥಿ ಪಂಜರಗಳು ಸಿಗುತ್ತೆ, ಅಲ್ಲಿ ತುಂಬಾ ಜನ ಸಮಾಧಿ ಆಗಿದೆ, ಅದು ಪ್ರಶ್ನೆತೀತವಾಗಿದೆ, ಪ್ರಶ್ನೆ ಮಾಡ್ತಿರುವಂತದ್ದಾಗ್ತಿದೆ. ಈ ಪ್ರಶ್ನೆಗಳಿಗೆ ಉತ್ತರ ತನಿಖೆ ಮೂಲಕನೇ ಸಿಗುವಂತದ್ದಾಗುತ್ತೆ. ಯಾಕೆಂದ್ರೆ ಯಾವುದೇ ಅನುಮಾನ ಇವತ್ತು ನಮ್ಮ ನಂಬಿಕೆ ಕೇಂದ್ರ ಮೇಲೆ ನಾವೆಲ್ಲ ಬಹಳಷ್ಟು ನಂಬಿಕೆ ಇಟ್ಕೊಂಡಿರುವಂತಹ ಈ ಪುಣ್ಯ ಸ್ಥಳದ ಮೇಲೆ ಏನೇ ಅಪನಂಬಿಕೆ ಇದ್ರೂ ಅದು ದೂರ ಆಗಬೇಕು. ಈಗೇನ್ ಸರ್ಕಾರ SITನ ಘೋಷಣೆ ಮಾಡಿ ತನಿಖೆಯನ್ನು ಮಾಡ್ತಿದ್ದಾರೆ, ಬಹಳ ವೇಗದಲ್ಲಿ ಮಾಡ್ಲಿ ಅಂತ. ನಾವೇನು ಸುಮ್ಮನೆ ಮಾಡ್ತೀವಿ ಅಂದ್ಬಿಟ್ಟು ವರ್ಷಾನ್ಗಟ್ಲೆ ಸುಮ್ಮನೆ ಕತ್ತಿ ತೂಗಿಸ್ಕೊಂಡು ಕೂತಿರ್ತಾರೆ. ಕತ್ತಿ ತೂಗಿಸ್ಕೊಂಡು ಅದೆಲ್ಲ ಒಂದ್ ಕಡೆ ಸ್ಪಷ್ಟತೆ ಕಾಣದಿದ್ದಂಗೆ ಒಂದು ಏನ್ ಆಪಾದನೆ ಮುಕ್ತವಾಗಬೇಕು, ಸತ್ಯತೆ ಆಚೆ ಬರಬೇಕಾಗಿದೆಯಾ, ಅದು ಬರ್ಲಿಕ್ಕೆ ಅವಕಾಶ ಕೊಡುವಂಥದ್ದು ಆಗ್ಬೇಕು. ಹಾಗಾಗಿ ತ್ವರಿತವಾಗಿ ಏನೇ ತನಿಖೆ ಆಗ್ತಿದೆ ಆ ತನಿಖೆ ಕಾಲ ನಿಮಿತ್ತವಾಗಿ ಅಥವಾ ಒಂದು ಮುಂದಿನ 3 ತಿಂಗಳ ಕಾಲದಲ್ಲಿ ಹೆಚ್ಚೇನು ಮಾಡ್ಲಿಕ್ಕಿಲ್ಲ, 3 ತಿಂಗಳ ಕಾಲದಲ್ಲಿ.
ಮುಂದುವರೆದು ಗಮನಿಸ್ತಾ ಹೋದ್ರೆ PFI, SDPI ನಮ್ಮ ಕೇಂದ್ರಗಳ ಬಗ್ಗೆ ಮಾತನಾಡ್ತೀವಿ. ಧರ್ಮಸ್ಥಳ ಮೇಲಿರುವ ಅಪನಂಬಿಕೆ ದೂರ ಆಗಬೇಕು. ಮಂಡ್ಯದಲ್ಲಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಶ್ವಥ್ ನಾರಾಯಣ್ ಅವರು ಹೇಳಿರುವಂತ ಮಾತಿದು ಇದೆಲ್ಲ ಹೈಡ್ರಾಮಾ ಏನ್ ನಡೀತಾ ಇದೆ, PFI SDPI ನಮ್ಮ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಮಾತಾಡ್ತಾ ಇವೆ. ನಮ್ಮ ಕೇಂದ್ರಗಳಲ್ಲ, ನಮ್ಮ ಶ್ರದ್ಧಾ ಕೇಂದ್ರಗಳು, ನಮ್ಮ ಪಾವಿತ್ರ್ಯ ಸ್ಥಳಗಳು, ಹಿಂದೂಗಳ ಪವಿತ್ರ ಜಾಗ, ಮೋಕ್ಷ ಪ್ರಾಪ್ತಿಯಾಗತ್ತೆ ಇಲ್ಲಿಗೆ ಬಂದ್ರೆ ಅಂತ ಹೇಳಿ ನಂಬಿ ಸುಮಾರು ಒಂದು ದಿನಕ್ಕೆ ಧರ್ಮಸ್ಥಳಕ್ಕೆ ಒಂದು 35,000ದಿಂದ 40,000 ಜನ ಯಾತ್ರಿಗಳು ಬರಬಹುದು. ಅಷ್ಟು ನಂಬಿಕೆ ಇದೆ ಧರ್ಮಸ್ಥಳದ ಮೇಲೆ. ಇಂಥ ಧರ್ಮಸ್ಥಳದ ಪಾವಿತ್ರ್ಯವಾದಂತ ಆ ನೆಲದ ಬಗ್ಗೆ ಇವತ್ತು ಮಾತಾಡ್ತಿರುವವರು PFI ಮತ್ತೆ SDPI ಅವರು ಮಾತಾಡ್ತಾ ಇದ್ದಾರೆ. ಎಲ್ಲಾ ಅಪನಂಬಿಕೆಗಳು ಈ ತನಿಖೆ ದೂರ ಆಗ್ಬೇಕು ಅಂತ ಹೇಳಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಅವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಬಹಳ.